ಹಾಯ್ ಹಲೋ ನಮಸ್ಕಾರ, ಇದು RISHITH RAJ STUDIO. ನಾನು ರಿಷಿತ್ ರಾಜ್. ಬಿಗ್ ಬಾಸ್ ಇಂದ ಗೌತಮಿ ಬಳಿಕ ಹೊರಬಂದ ಧನರಾಜ್ ಆಚಾರ್ ಪಡೆದ ಒಟ್ಟು ಹಣ ಎಷ್ಟು? ಇದರ ಸಂಪೂರ್ಣ ಮಾಹಿತಿ ನಾನು ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕನ್ನಡ ಬಿಗ್ ಬಾಸ್ ಸೀಸನ್ 11ರಿಂದ doubleelimination ಮೂಲಕ gouthsmi jadhav ಜೊತೆ ಹೊರಬಂದಿರುವ ಮತ್ತೊಬ್ಬ ಸ್ಪರ್ಧಿ ಧನರಾಜ್ ಆಚಾರ್. ಹೌದು, ಕನ್ನಡ ಬಿಗ್ ಬಾಸ್ ಸೀಸನ್ 11ರಿಂದ doubleelimination ಮೂಲಕ ಧನರಾಜ್ ಆಚಾರ್ ಹೊರಬಂದಿದ್ದಾರೆ. ಹಾಗಾದ್ರೆ ಅವರು ಪಡೆದಿರುವ ಒಟ್ಟು ಸಂಭಾವನೆ ಎಷ್ಟು? ಅದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಶನಿವಾರದ ಎಪಿಸೋಡ್ನಲ್ಲಿ ಒಬ್ಬರು ಮತ್ತು ಭಾನುವಾರದ ಎಪಿಸೋಡ್ನಲ್ಲಿ ಒಬ್ಬರು ಮನೆಯಿಂದ ಆಚೆ ಬಂದಿದ್ದಾರೆ. ಶನಿವಾರ gouthsmi jadhav eliminate ಆಗಿದ್ದಾರೆ. ಭಾನುವಾರ ಧನರಾಜ್ ಆಚಾರ್ ಹೊರಬಂದಿದ್ದಾರೆ ಎನ್ನಲಾಗಿದೆ. ಹನುಮಂತನ ವೈಲ್ಡ್ ಕಾರ್ಡ್ ಎಂಟ್ರಿ ಬಳಿಕ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಬದಲಾಗಿದ್ದ ಧನರಾಜ್ ಆಚಾರ್ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರ ನಡೆದಿದ್ದಾರೆ. ಫಿನಾಲೆ ವೀಕ್ಗೆ ಒಂದು ಹೆಜ್ಜೆ ಬಾಕಿ ಇರುವಾಗಲೇ ಎಡವಿದ್ದು ನೆಗೆಟಿವ್ ಪಾಯಿಂಟ್ ಆಗಿರಬಹುದು ಎಂಬುದು ವೀಕ್ಷಕರ ಅಭಿಪ್ರಾಯವಾಗಿದೆ. ಕಳೆದ ವಾರ ಟಾಸ್ಕ್ನಲ್ಲಿ ಧನರಾಜ್ ಆಚಾರ್ ಮಾಡಿಕೊಂಡ ಸಣ್ಣ ಎಡವಟ್ಟು ಇಂದು ಅವರ ಎಲಿಮಿನೇಷನ್ಗೆ ಕಾರಣವಾಗಿರಬಹುದು ಎಂದು ಬಿಗ್ ಬಾಸ್ ವೀಕ್ಷಕರ ಮಾತಾಗಿದೆ. ಧನರಾಜ್ ಮತ್ತು ಹನುಮಂತ ಅವರ ಗೆಳೆತನ ಬಿಗ್ ಬಾಸ್ ವೀಕ್ಷಕರ ಗಮನ ಸೆಳೆದಿತ್ತು. ಈ ಗೆಳೆತನದಲ್ಲಿ ಎಲ್ಲಿಯೂ ಸ್ವಾರ್ಥ ಇರಲಿಲ್ಲ ಎಂಬುದು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ. dhanrajacharyaeliminate ಆದ ಬೆನ್ನಲ್ಲೇ ಅವರ ಸಂಭಾವನೆ ಬಗ್ಗೆಯೂ ಚರ್ಚೆ ಶುರುವಾಗಿದೆ. ಯೂಟ್ಯೂಬರ್ ಹಾಗೂ comedian Dhanraj Bigg Boss Kannada season 11ರಲ್ಲಿ ಅತಿ ಕಡಿಮೆ ಸಂಭಾವನೆ ಪಡೆದ ಸ್ಪರ್ಧಿ ಎನ್ನಲಾಗಿದೆ. ಧನರಾಜ್ ಆಚಾರ್ ಅವರು ವಾರಕ್ಕೆ 30,000 ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು ಎಂದು ಹೇಳಲಾಗಿದೆ. ಧನರಾಜ್ ಆಚಾರ್ ಒಂದು ವಾರಕ್ಕೆ 30,000 ಸಂಭಾವನೆ ಪಡೆಯುತ್ತಾ ಇದ್ರು. ಆ ಪ್ರಕಾರ 16 ವಾರಗಳಿಗೆ 4,80,000 ರೂಪಾಯಿ ಸಂಭಾವನೆ ಧನರಾಜ್ ಪಡೆದಂತಾಗಿದೆ. ಧನರಾಜ್ ಆಚಾರ್ ಅವರಿಗೆ ಈ ಸಂಭಾವನೆ ಜೊತೆಗೆ 1,50,000 ರೂಪಾಯಿ ಸ್ಪಾನ್ಸರ್ ಕಡೆಯಿಂದ ಕ್ಯಾಶ್ ಪ್ರೈಸ್ ಹಾಗೂ 50,000 ರೂಪಾಯಿ ಮೌಲ್ಯದ ಗಿಫ್ಟ್ ವಾಚರ್ ಸಿಗಲಿದೆ. ಇದೆಲ್ಲವನ್ನು ಒಟ್ಟುಗೂಡಿಸಿದರೆ ಧನರಾಜ್ ಆಚಾರ್ ಅವರಿಗೆ ಬಿಗ್ ಬಾಸ್ ಇಂದ 6,80,000 ರೂಪಾಯಿ ಹಣ ಪಡೆದಂತಾಗುತ್ತದೆ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.